Hi hello, welcome to my channel. ಯಾರೆಲ್ಲ ಇನ್ನೂ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮೋಹನ ಮುರಳಿ ಭಾಗ 4. ನಾನು ಅಡುಗೆ ಮನೆಯಲ್ಲಿದ್ದರೂ ಮನಸ್ಸೆಲ್ಲ ಮೊಬೈಲ್ ಮೇಲೆಯೇ ಇತ್ತು. ಇಷ್ಟೊತ್ತಿಗಾಗಲೇ ಪ್ಯಾರೆ ಮೋಹನ ನನ್ನ ಮೊಬೈಲ್ ಪೂರ್ತಿ ಜಾಲಾಡಿರ್ತಾರೆ. ಏನೂ ಸಿಗದಿದ್ದರೆ ಅವರಿಗೆ ಈಗಾಗಲೇ ಅನುಮಾನ ಬಂದಿರುತ್ತದೆ. ಏನೂ ಇಲ್ಲದೆ ಇವಳು ಮೊಬೈಲನ್ನು ಬಚ್ಚಲು ಮನೆಗೆ ಯಾಕೆ ಒಯ್ದಿದ್ದಳು? ಆ ಹೊತ್ತಿನಲ್ಲಿ ಯಾವ ಫೋನೂ ಬಂದಿಲ್ಲ, ಯಾವ ಮೆಸೇಜೂ ಬಂದಿಲ್ಲ, ಅಥವಾ ಬಂದಿದ್ದು ಇವಳು ಡಿಲೀಟ್ ಮಾಡಿರಬಹುದಾ ಅಂತೆಲ್ಲ ಅನುಮಾನ ಶುರುವಾಗಿರುತ್ತೆ. ಇದರ ಜೊತೆ ಇನ್ನೊಂದು ಕಷ್ಟವೆಂದರೆ ಆ ಹುಡುಗ ಮತ್ತೆ ನನ್ನ ಮೆಸೇಜಿಗೆ ತಿರುಗಿಸಿ ಉತ್ತರ ಕೊಟ್ಟು ಬಿಟ್ಟರೆ, ಅದನ್ನು ಇವರು ನೋಡಿಬಿಟ್ಟರೆ ನನ್ನ ಗತಿಯೇನೋ? ದೇವರೇ, ಆ ಹುಡುಗ ಮೆಸೇಜ್ ಮಾಡದಿರಲಿ ಅಂತ ಅದೆಷ್ಟು ದೇವರಲ್ಲಿ ಹರಕೆ ಹೊತ್ತೇನೋ ಅಂತೂ ನನಗೆ ಮೊಬೈಲ್ ಮೇಲಾಗಲಿ ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮೇಲಾಗಲಿ ಯಾವುದೇ ಕುತೂಹಲ ಇಲ್ಲ ಅಂತ ತೋರಿಸಿಕೊಳ್ಳೋದಕ್ಕೆ ರಾತ್ರಿಯವರೆಗೂ ನಾನು ಮೊಬೈಲ್ ಮುಟ್ಟಲು ಹೋಗಲಿಲ್ಲ. ಪ್ಯಾರೆ ಮೋಹನ ಏನೆಂದುಕೊಂಡಾರೋ ನನ್ನನ್ನಂತೂ ಏನೂ ಕೇಳಲಿಲ್ಲ. ರಾತ್ರಿಯೂ ಕೆಲಸ ಮುಗಿದ ಮೇಲೆ ಮೊಬೈಲ್ ನೋಡದೆ ಹೋಗಿ ಮಲಗಿದೆ. ಆದರೆ ನಿದ್ದೆಯಲ್ಲಿ ಹತ್ತುತ್ತದೆ. ಕಣ್ಣರೆಪ್ಪೆ ಕೂಡಲೇ ಇಲ್ಲ. ಈಗಲೇ ಹೋಗಿ ಅದೇನೋ ಮೆಸೇಜ್ ಬಂದಿದೆಯೋ ಇಲ್ಲವೋ ನೋಡಿಯೇ ಬಿಡಬೇಕು ಅಂತ ತೀವ್ರವಾಗಿ ಅನ್ನಿಸತೊಡಗಿತು. ಇವರಿಗೆ ನಿದ್ದೆ ಹತ್ತಿದ ಮೇಲೆ ಸ್ವಲ್ಪ ಹೊತ್ತು ಕಾದು ಎದ್ದು ಹೊರಬಂದೆ. ಮೊಬೈಲ್ ಅಲ್ಲಿಯೇ ಟೇಬಲ್ ಮೇಲೆ ಅನಾಥವಾಗಿ ಬಿದ್ದಿತ್ತು. ಎತ್ತಿಕೊಂಡು ನೋಡಿದೆ, ಯಾವ ಮೆಸೇಜೂ ಬಂದಿರಲಿಲ್ಲ. ಉಫ್ ಎಂದು ನಿಟ್ಟುಸಿರು ಬಿಟ್ಟವಳಿಗೆ ಅವನು ಮೆಸೇಜ್ ಮಾಡಿಲ್ವಲ್ಲ, ಎಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ದಾನೆ ಅಂತ ಖುಷಿಯಾಯಿತು. ತಕ್ಷಣವೇ ನನ್ನ ಮೆಸೇಜಿಗೆ ಪ್ರತ್ಯುತ್ತರ ಕೊಡದೆ ನಾನು ಮಾಡುವ ತನಕ ಕಾದಿದ್ದಕ್ಕೆ thanks ಅಂತ ಮೆಸೇಜ್ ಕಳಿಸಿದೆ. ಹಿಂದೆಯೇ ಬಂತು ರಿಪ್ಲೈ. ಈಗ ಟೈಮೆಷ್ಟು ಪ್ಯಾರಿಜನ್, ಸುಮ್ಮನೆ ಬಿತ್ಕೋ ಅಂತ. ಹೌದಾ, ಟೈಮೆಷ್ಟು ನೋಡಿದೆ, ರಾತ್ರಿ 1:30. ಅಯ್ಯಯ್ಯೋ, ಟೈಮ್ ನೋಡಿರ್ಲಿಲ್ಲ ರೀ, ಸಾರಿ ಅಂತ ಕಳಿಸಿದೆ. ಏನ್ ಬುಲ್ಬುಲ್, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನನ್ನ ನಿದ್ದೆ ಹಾಳು ಮಾಡಬೇಡ, ಸುಮ್ಮನೆ ಬಿತ್ಕೋ. ಅವನಷ್ಟು ಬೈದರೋ ನನಗೇನೂ ಬೇಸರವೆನಿಸಲಿಲ್ಲ. ಮೊಬೈಲ್ ಕೈಲಿ ಹಿಡಿದುಕೊಂಡು ಅವನೇ ಎದುರಿಗಿರುವನೆಂದು ಭಾವಿಸಿ ಸಿಂಪಲ್ಲಾಗಿ ಒಂದು ಡ್ಯಾನ್ಸ್ ಮಾಡಿದೆ ಆ ಕತ್ತಲಲ್ಲಿ ಮಧ್ಯರಾತ್ರಿಯಲ್ಲಿ. ಪ್ಯಾರೇ ಮೋಹನ ಏನಾದರೂ ನೋಡಿದ್ದಿದ್ದರೆ ಏನ್ ಮಾಡ್ತಿದ್ರೋ? ಮೆಸೇಜ್ಗಳನ್ನು ಡಿಲೀಟ್ ಮಾಡಿ ಬಂದು ಮಲಗಿದೆ. ನೆಮ್ಮದಿಯಾಗಿ ನಿದ್ದೆ ಬಂದಿತು. ಮಾರನೇ ದಿನ ಎದ್ದಾಗಲೂ ಅದೇ ಹ್ಯಾಂಗೋವರ್ನಲ್ಲಿ ಇದ್ದೆ. ಖುಷಿ ಖುಷಿಯಾಗಿ ಓಡಾಡುತ್ತಿದ್ದ ನನ್ನನ್ನು ನೋಡಿ ಪ್ಯಾರೇ ಮೋಹನನಿಗೆ ಏನಾದರೂ ಅನುಮಾನ ಬಂದಿರಬಹುದಾ ಅಂತ ಗಮನಿಸಿದೆ. ಆ ಪ್ರಾಣಿಗೆ ನಾನು ಖುಷಿಯಿಂದ ಇದ್ದರೂ ಬೇಸರದಲ್ಲಿದ್ದರೂ ಹೇಗಿದ್ದರೂ ವ್ಯತ್ಯಾಸವಿಲ್ಲ.
ಇವರ ಈ ಸ್ವಭಾವ ನನಗೆ ಈಗ ಒಳ್ಳೆಯದೇ ಆಯಿತು ಎಂದುಕೊಂಡೆ. ಇವರು ಸ್ಕೂಲು ಕಾಲೇಜು ಕೆಲಸಕ್ಕೆಂದು ಹೊರಟ ಮೇಲೆ ಮೊಬೈಲ್ ತೆಗೆದುಕೊಂಡೆ. ಹಾಯ್, ನಿಮ್ಮ ಜೊತೆ ಮಾತನಾಡಬಹುದಾ? ಮೆಸೇಜ್ ಕಳಿಸಿದೆ. ಮಾತಾಡಿ, ಅದಕ್ಕೇನಂತೆ? ನಿಮ್ಮ ಹೆಸರೇನು? ಏನು ಓದಿದ್ದೀರಿ? ಎಲ್ಲಿ ಕೆಲಸ ಮಾಡ್ತೀರಿ ಎಂದೆ. ಯಾಕ್ರಿ, ನನಗೇನಾದರೂ ಹೆಣ್ಣು ನೋಡುವ ಐಡಿಯಾ ಏನಾದರೂ ಇದೆಯಾ? ಮನಸ್ಸಿನಲ್ಲಿ ತುಸ್ಸೆಂದಿತು. ಆದರೂ ಸವರಿಸಿಕೊಂಡು, ಹಾಗೇನಿಲ್ಲ, ಸುಮ್ಮನೆ ಕೇಳ್ದೆ. ಸುಮ್ಮನೆ ಕೇಳಿದ್ರೆ ನಾನು ಹೇಳೋಲ್ಲಪ್ಪ. ರೀ ಹೇಳ್ರಿ ಸುಮ್ಮನೆ, ಅದೇನು ಜಮಾ ಮಾಡ್ತೀರಿ? ಕೋಪ ಬಂದರೆ ನೀವು ಚೆನ್ನಾಗಿ ಕಾಣ್ತೀರಿ. ನಿಮ್ಗೆ ಹೇಗ್ರಿ ಗೊತ್ತು? ಆಹಾ, ಆಶ್ಚರ್ಯ ಪಟ್ಕೊಂಡು ನೋಡಿದ್ರೂ ಚಂದ ಕಾಣ್ತೀರಿ ರೀ. ಸುಮ್ಮನಿದ್ರೂ ಚೆನ್ನಾಗೇ ಇದ್ದೀರಿ ಬಿಡ್ರಿ. ಅಪ್ಪ ತಂದೆ, ನೀನು ಯಾರು ಹೇಳಪ್ಪ? ಹೇಳಿದ್ರೆ ಮಾತ್ರ ಮಾತನಾಡೋದಾ? ನನ್ನನ್ನು ನಿಮ್ಮ ಸ್ನೇಹಿತ ಅಂದ್ಕೊಳ್ಳಿ. ನಿಮ್ಮೆಲ್ಲ ಕಷ್ಟ ಸುಖ ವಿಚಾರಿಸುವ ಒಬ್ಬ ಸ್ನೇಹಿತ. ಅವನು ಎಲ್ಲೋ ದೂರದಲ್ಲಿ ಇದ್ದಾನೆ, ನನಗೋಸ್ಕರವೇ ಇದ್ದಾನೆ ಅಂದ್ಕೊಳ್ಳಿ. ಏನೂ ಭಯ ಪಡಬೇಡಿ, ನಾನು ನಿಮಗೇನೂ ತೊಂದರೆ ಮಾಡಲ್ಲ. ಅಂದಾಗೆ ನೀವು ಓದ್ತಿದ್ದೀರಾ ಅಥವಾ ಓದ್ ಮುಗಿಸಿ ಕೆಲಸದಲ್ಲಿದ್ದೀರಾ? ಜೋರಾಗಿ ನಗು ಬಂತು. ರೀ, ನಾನು ಮದುವೆಯಾಗಿ ಇಬ್ಬರ ಮಕ್ಕಳ ತಾಯಿ ಕಣ್ರಿ ಅಂತ ಕಳಿಸಿದೆ. ಹೋ ನೈಸ್, ಅಂದರೆ ಚಿಕ್ಕ ಹುಡುಗಿಯಲ್ಲ. ಆದರೆ ಯಾಕೆ ಮಾತು ಮಾತಿಗೂ ಕೋಪ ಮಾಡ್ಕೋತೀರಾ? ನಾನಾ ಕೋಪನಾ? ಯಾವಾಗ ಮಾಡ್ಕೊಂಡೆ? ಈ ಮಾತನ್ನ ನಿಮಗೆ ನೀವೇ ಕೇಳ್ಕೊಳ್ಳಿ. ನೀವು ಬೇರೆ ಯಾರ ಮೇಲೆಯೋ ತೋರಿಸಬೇಕಾದ ಕೋಪವನ್ನ ನನ್ನ ಮೇಲೆ ತೋರಿಸ್ತಾ ಇದ್ದೀರಾ. ನನಗೇನೂ ಬೇಜಾರಿಲ್ಲ. ಒಟ್ಟಿನಲ್ಲಿ ನಿಮ್ಮ ಮನಸ್ಸು ಹಗುರಾದರೆ ಸಾಕು. ನಿಮಗೆ ಎಷ್ಟು ವಯಸ್ಸು ಹೇಳ್ರಿ? ವಯಸ್ಸಾಕೆ ಮೇಡಮ್, ಪ್ರೀತಿಗೆ ವಯಸ್ಸಿದೆಯಾ ಎಂದು ಬಿಟ್ಟ. ಎದೆ ಜಲ್ಲೆಂದು ಬಿಟ್ಟಿತು. ತಕ್ಷಣ ಎಲ್ಲ ಮೆಸೇಜ್ ಡಿಲೀಟ್ ಮಾಡಿ ಕೂತು ಬಿಟ್ಟೆ. ಇವನ್ಯಾರೂ ಗೊತ್ತಿಲ್ಲ, ಇವನ ಹೆಸರೂ ಗೊತ್ತಿಲ್ಲ, ಮತ್ಯಾಕೆ ಇವನ ಮೇಲೆ ನನಗೆ ಮೋಹ? ಇವನಿಗೆ ನನ್ನ ಮೇಲೆ ಯಾವ ಭಾವನೆ ಇದೆಯೋ ಗೊತ್ತಿಲ್ಲ. ನಾನು ಯಾರೋ ಓದುತ್ತಿರುವ ಹುಡುಗಿ ಅಂದ್ಕೊಂಡಿದ್ದ ಅನ್ಸುತ್ತೆ. ಈಗ ನಾನು ಎರಡು ಮಕ್ಕಳ ತಾಯಿ ಅಂದಮೇಲೆ ನನ್ನ ಮೇಲೆ ಇದ್ದ ಭಾವನೆಯನ್ನ ಬದಲಾಯಿಸಿಕೊಂಡಿರಲ್ವಾ? ಇನ್ಮುಂದೆ ಅವನು ನನಗೆ ಮೆಸೇಜ್ ಮಾಡೋದು ಡೌಟ್. ಅವನು ಹೂ ಎಂದರೆ ಎಷ್ಟೋ ಚಿಕ್ಕ ವಯಸ್ಸಿನ ಹುಡುಗಿಯರು ಸಿಗುವಾಗ ಮದುವೆಯಾದ ದೊಡ್ಡಾಂಟಿಯನ್ನು ಯಾಕೆ ಪ್ರೀತಿಸುತ್ತಾನೆ? ಅವನಿಗೇನು ಹುಚ್ಚ? ಯಾಕೋ ತುಂಬಾ ತುಂಬಾ ಬೇಸರವೆನಿಸಿತು. ಬೇಸರ ಯಾಕೆ? ನಾನೇನಾದರೂ ಕಳೆದುಕೊಂಡೇನಾ? ಅವನ್ಯಾರೋ ಮಧ್ಯದಲ್ಲಿ ಬಂದಿದ್ದ, ಮಧ್ಯದಲ್ಲಿ ಹೋದ. ಸದ್ಯ ಇನ್ನಷ್ಟು ಹಚ್ಚಿಕೊಳ್ಳುವ ಮೊದಲೇ ಇರುವ ವಿಷಯ ಗೊತ್ತಾಯ್ತಲ್ವಾ? ಇಲ್ಲದಿದ್ದರೆ ಈ ಹೃದಯವನ್ನ ನಾನು ಹೇಗೆ ಸಮಾಧಾನ ಪಡಿಸಬೇಕಿತ್ತು? ಇವನ ಪರಿಚಯದಿಂದ ಒಂದಂತೂ ಸ್ಪಷ್ಟವಾಯಿತು ನನಗೆ. ನಾನು ಎಷ್ಟೇ ಚಿಕ್ಕ ವಯಸ್ಸಿಗೆ ಮದುವೆಯಾಗಿ ಗಂಡನೇ ದೇವರು ಅಂತ ಪೂಜಿಸಿಕೊಂಡು ಬಂದಿದ್ದರೂ ಒಳಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಯಾವಾಗಲೂ ನನ್ನ ಕಾಳಜಿ ಮಾಡುವ ಒಬ್ಬ ಗೆಳೆಯನನ್ನು ನನಗೆ ಗೊತ್ತಿಲ್ಲದೆ ನಾನೇ ಬಯಸುತ್ತಿದ್ದೆ. ಇದು ನಮ್ಮ ಸಮಾಜದ ನೀತಿ ನಿಯಮಗಳಿಗೆ ವಿರುದ್ಧವಾದದ್ದು. ಆದರೇನು ಮಾಡಲಿ?
ನನ್ನ ಮನಸ್ಸು ನಾನು ಹೇಳಿದ ಹಾಗೆ ಕೇಳುತ್ತದೆಯೇ? ಬುದ್ಧಿಯನ್ನು ನಾನು ನನ್ನ ಸ್ಥಿಮಿತದಲ್ಲಿ ಇಟ್ಟುಕೊಳ್ಳಬಹುದು, ಆದರೆ ಮನಸ್ಸನ್ನು ಕಟ್ಟಿಹಾಕಲಾಗುತ್ತದೆಯೇ? ಬೇರೆ ದಂಪತಿಗಳನ್ನು ನೋಡಿದಾಗಲೆಲ್ಲ ಈ ಜ್ವಾಲೆ ನನ್ನಲ್ಲಿ ಭುಗಿಲೇಳುತ್ತದೆ. ನಾನೇನು ತಪ್ಪು ಮಾಡಿದ್ದೇನೆ ಅಂತ ನನಗೆ ಈ ಶಿಕ್ಷೆ? ಇದು ನನಗೆ ನಾನೇ ಮಾಡಿಕೊಂಡದ್ದಲ್ಲ, ಹಿರಿಯರೆಲ್ಲ ಸೇರಿ ಮಾಡಿದ ನಿರ್ಧಾರ. ಅವರಿಗೆಲ್ಲ ಈ ಪ್ಯಾರೆ ಮೋಹನನಲ್ಲಿ ಅದೇನು ಸಿರಿ ಕಂಡಿತೋ, ಅಥವಾ ನಾನೇ ಹೆತ್ತವರಿಗೆ ಭಾರವಾಗಿದ್ದೇನೋ? ಒಟ್ಟುಗೂಡಿ ನನ್ನನ್ನು ಒಪ್ಪಿದ ಒಬ್ಬನಿಗೆ ಕೊಟ್ಟು ಕೈ ತೊಳೆದುಕೊಂಡರು. ಈಗ ನನ್ನ ಶ್ರೀಮಂತಿಕೆ ನೋಡಿ ಅಪ್ಪ ಅಮ್ಮ ಇಬ್ಬರು ತಮ್ಮ ಆಯ್ಕೆ ಬಗ್ಗೆ ಹೆಮ್ಮೆ ಪಟ್ಕೊಳ್ತಾರೆ. ನನಗೂ ಆಗಾಗ ಹೆಮ್ಮೆಯ ಕೃತಕ ಜಂಬ ಬರುವುದುಂಟು. ತವರು ಮನೆಯ ಯಾವುದಾದರೂ ಕಾರ್ಯಕ್ರಮ ಅಟೆಂಡ್ ಮಾಡುವಾಗ ಎಲ್ಲರ ಮುಂದೆ ಅಷ್ಟೇ ನಾನು ಭಯಂಕರ ಸುಖವಾಗಿದ್ದೀನಿ ಅಂತ ತೋರಿಸಿಕೊಳ್ತೀನಿ. ಆದರೆ ಮನೆಗೆ ಬಂದ ಮೇಲೆ ನನ್ನದೇ ಮನೆಯಲ್ಲಿ ನಾನು ಪರಕೀಯಳು. ನನ್ನ ಭಾವನೆಗಳಿಗೆ ಯಜಮಾನರು ಮೊದಲು ಬೆಲೆ ಕೊಡುತ್ತಿರಲಿಲ್ಲ, ಈಗಲೂ ಕೊಡುವುದಿಲ್ಲ. ನನಗೆ ಬೇಕೆಂದಾಗ ಬೆನ್ನು ತಿರುಗಿಸಿ ಮಲಗುವವರು ನಾನು ಬೇಡವೆಂದಾಗ ಬಲವಂತವಾಗಿ ನನ್ನಿಂದ ಕಿತ್ತುಕೊಳ್ತಾರೆ. ಇವರು ಇವತ್ತು ಬದಲಾಗಬಹುದು, ನಾಳೆ ಬದಲಾಗಬಹುದು ಅಂತ ನಾನು ಕಾದಿದ್ದಷ್ಟೇ. ಇವರು ಈ ಜನ್ಮದಲ್ಲಿ ಬದಲಾಗುವುದಿಲ್ಲ. ಬದಲಾಗದ ಇವರನ್ನು ಬದಲಾಯಿಸ್ತೀನಿ ಅಂತ ಹೊರಡುವ ಬದಲು ಇವರು ಹೇಗಿದ್ದಾರೋ ಹಾಗೆ ಸ್ವೀಕರಿಸಿಬಿಟ್ಟರೆ ಬದುಕೇ ಸುಂದರವಾಗುತ್ತದೆ ಅಂತ ಎಷ್ಟೋ ಸಲ ನಾನೇ ಯೋಚಿಸಿ ಸಮಾಧಾನ ಮಾಡಿಕೊಂಡಿದ್ದೀನಿ. ಆದರೆ ಇದೂ ಸಹ ಸ್ಮಶಾನ ವೈರಾಗ್ಯದ ಥರ. ಒಂದು ದಿನವೂ ನಾನು ಮಾಡಿದ್ದ ಅಡುಗೆಯನ್ನು ಹೊಗಳದಿದ್ದಾಗ, ನಾನೆಷ್ಟು ಸಿಂಗರಿಸಿಕೊಂಡರೂ ನೋಡದಿದ್ದಾಗ, ಮನೆಯ ಯಾವ ಆಗು ಹೋಗುಗಳಿಗೋ ನನ್ನ ಅಭಿಪ್ರಾಯ ಕೇಳದಿದ್ದಾಗ ಸಹಜವಾಗಿ ನನಗೆ ನೋವಾಗುತ್ತದೆ. ಹಿಂದಿನ ಕಾಲದ ಹೆಣ್ಣು ಮಕ್ಕಳಾದರೆ ಮುಂದಿನ ಜನ್ಮದಲ್ಲಾದರೂ ಒಳ್ಳೆಯ ಗಂಡನನ್ನು ಕೊಡು ದೇವರೇ ಅಂತ ಕೇಳಿಕೊಳ್ಳುತ್ತಿದ್ದರು. ಆದರೆ ನಾನ್ಯಾಕೆ ಇವರಿಗೋಸ್ಕರ ನನ್ನ ಜನ್ಮ ವೇಸ್ಟ್ ಮಾಡಲಿ? ಈ ಜನ್ಮದಲ್ಲೇ ನನ್ನ ಮೆಚ್ಚುವ, ನನ್ನ ಹಿಂದೆ ಮುಂದೆ ಸುತ್ತುವ, ನನ್ನ ಇಷ್ಟಗಳನ್ನೇ ತನ್ನ ಇಷ್ಟ ಅಂದುಕೊಳ್ಳುವ ಒಬ್ಬ ಸಂಗಾತಿಯನ್ನು ಕೊಡು ದೇವರೇ ಅಂತ ಬೇಡಿಕೊಂಡಿದ್ದೇನೆ. ಒಬ್ಬ ಗಂಡ ಇರುವಾಗ ಇನ್ನೊಬ್ಬನ ಬಗ್ಗೆ ಯೋಚಿಸೋದು ತಪ್ಪಲ್ವಾ? ಯಾಕೆ ತಪ್ಪು? ಇವರು ನನ್ನ ಅಷ್ಟು ಚೆನ್ನಾಗಿ ನೋಡಿಕೊಂಡಿದ್ದರೆ ನಾನ್ಯಾಕೆ ಬೇರೆಯವನ ಕನಸು ಕಾಣ್ತಿದ್ದೆ? ಇಷ್ಟಕ್ಕೂ ಇವರು ಬದಲಾಗ್ತಾರೆ ಅಂತ 20 ವರ್ಷದಿಂದ ಕಾದಿಲ್ವಾ? ಇನ್ನೂ ಬದಲಾಗದೆ ಮೊದಲಿಗಿಂತಲೂ ಒರಟಾಗಿ ನನ್ನ ಜೊತೆ ನಡೆದುಕೊಳ್ತಾ ಇದ್ದಾರೆ. ಇವರು ನನ್ನ ಮೊಬೈಲ್ ಚೆಕ್ ಮಾಡೋದಂತೂ ನನಗೆ ಅತ್ಯಂತ ಹೇಸಿಗೆ ತರುವ ವಿಚಾರ. ಅದ್ಯಾವ ಮಿತ್ರರು ಇವರ ತಲೆಗೆ ಇದನ್ನೆಲ್ಲ ತುಂಬಾರೋ ಗೊತ್ತಿಲ್ಲ. ಇವರೂ ಅಷ್ಟೇ, ಜೊತೆಗಿರುವ ಹೆಂಡತಿಗಿಂತಲೂ ಯಾರದೋ ಮಾತು ಮುಖ್ಯವಾಗುತ್ತದೆ. ಮೊದಲು ಅರ್ಧರ್ಧವಾಗಿ ತೊಯ್ಯಾಡುತ್ತಿದ್ದ ನನ್ನ ಮನಸ್ಸು ಈಗ ಈ ಮೆಸೇಜ್ ಮಿತ್ರ ಸಿಕ್ಕಾಗಿನಿಂದ ಯಾಕೋ ಹೆಂಡ ಕುಡಿದ ಹಾಗೆ ಆಡ್ತಿದೆ. ಅವನು ನನ್ನನ್ನು ಈ ಗಂಡನ ಕಪಿಮುಷ್ಟಿಯಿಂದ ಬಿಡಿಸಿಕೊಂಡು ಹೋಗಿಯೇ ಹೋಗ್ತಾನೆ ಅನ್ನುವ ಹಾಗೆ ಅನ್ನಿಸ್ತಾ ಇದೆ. ದೇವರೇ, ಇದು ನಿಜವಾಗಲಿ ಎಂದು ಬೇಡಿಕೊಂಡೆ. ಗೇಟ್ ಬಾಗಿಲು ತೆರೆದ ಶಬ್ದವಾಯಿತು. ಕಿಟಕಿಯಲ್ಲಿ ಇಣುಕಿದೆ. ತ್ರಿಷಾ ಹೊಳಬರುತ್ತಿದ್ದಳು. ಮುಖದಲ್ಲಿ ಸುಸ್ತಿತ್ತು. ಅವಳು ನನ್ನನ್ನು ಕೇರ್ ಮಾಡಲ್ಲ ನಿಜ. ನಾನವಳಿಗೆ ಏನೂ ಅಲ್ಲದೆ ಇರಬಹುದು, ಆದರೆ ನನಗೆ ಅವಳು ಮಗಳೇ ತಾನೇ. ಅವಳ ಬಗ್ಗೆ ಯೋಚಿಸೋದು ಬಿಟ್ಟು ನನ್ನ ಬಗ್ಗೆ ಯೋಚಿಸ್ತಾ ಇದ್ದೀನಲ್ಲ. ನನಗೆ ಅದೃಷ್ಟ ಇದ್ದರೆ ಮುಂದಿನ ಜನ್ಮದಲ್ಲಾದರೂ ಒಳ್ಳೆಯ ಗಂಡ ಸಿಗ್ತಾನೆ ನನಗೆ ಅಂತ ಬೇರೆಲ್ಲ ಹೆಣ್ಣು ಮಕ್ಕಳ ಹಾಗೆ ಯೋಚಿಸ್ತಾ ನಿಟ್ಟುಸಿರು ಬಿಟ್ಟು ಮೇಲೆದ್ದೆ. ತ್ರಿಷಾಗೆ ಟೀ ಮಾಡಿಕೊಂಡು ತೆಗೆದುಕೊಂಡು ಹೋಗಿಕೊಟ್ಟು ತಲೆ ಸವರಿ, ಯಾಕೋ ಪುಟ್ಟ ಬೇಜಾರಾಗಿದ್ದೀಯಾ ಅಂತ ಕೇಳಿದೆ. ಅದೇ ಅಮ್ಮ, ನನ್ನ ಫ್ರೆಂಡ್ ಚೇತನ ಇದ್ದಾಳಲ್ಲ, ಅವಳಪ್ಪ ಅಮ್ಮ ಅವಳಿಗೆ ಮದುವೆ ಮಾಡಿಬಿಟ್ಟರು. ಪಾಪ ಓದೋಕೆ ತುಂಬ ಆಸೆ ಪಡ್ತಾ ಇದ್ಲು ಗೊತ್ತಾ. ಹೆಣ್ಣು ಮಕ್ಕಳು ಇಷ್ಟು ಬೇಗ ಮದುವೆಯಾದ್ರೆ ಹೇಗಮ್ಮ? ಅವರು ಜೀವನದಲ್ಲಿ ಏನೂ ಸಾಧಿಸೋದು ಬೇಡ್ವಾ? ಮದುವೆಯಾಗೋದೇ ಅವರ ಜೀವನದ ದೊಡ್ಡ ಸಾಧನೆಯಾ? ಕೇಳಿದಳು ಮಗಳು. ಪಾಪ, ಹೌದೇನೋ? ಈಗ ಮದುವೆ ಮಾಡಿದರೆ ಇನ್ನೆರಡು ವರ್ಷಕ್ಕೆ ಎರಡು ಮಕ್ಕಳನ್ನ ಹೆತ್ತು ಮುದುಕಿ ಆಗ್ತಾಳೆ. ಅವಳ ಜೀವನಾನೇ ಮುಗಿದು ಹೋಗುತ್ತಲ್ಲೋ ಎಂದೆ. ಅಮ್ಮ, ಅವಳಿಗೆ 30 ದಾಟಿದ ಮೇಲೆ ಈ ಜೀವನ, ಈ ಗಂಡ ಬೇಸರವಾಗಿ ಅವಳಿಗೆ ಬೇರೆ ಯಾರ ಮೇಲಾದರೋ ಲವ್ ಆದ್ರೆ ಏನ್ ಮಾಡ್ತಾಳಮ್ಮ? ಅವಳು ಮತ್ತೊಮ್ಮೆ ಮದುವೆ ಮಾಡ್ಕೋಬೋದಾ? ಯಾಕಂದ್ರೆ ಈ ಮದುವೆನೂ ಅವಳು ಇಷ್ಟಪಟ್ಟು ಮಾಡ್ಕೊಂಡಿದ್ದಲ್ವಲ್ಲ. ಅವಳ ಮೈಂಡ್ ಮೆಚ್ಯೂರ್ ಆಗುತ್ತಾ ಹೋದ ಹಾಗೆ ಅವಳ ಇಷ್ಟಾನಿಷ್ಟಗಳು ಬದಲಾಗುತ್ತಾ ಹೋಗುತ್ತದಲ್ವಾ? ಏನೂ ಬದಲಾಗದ ತನ್ನ ಗಂಡನ ಜೊತೆಗೆ ಅವಳು ಜೀವನ ಪೂರ್ತಿ ಸಂಸಾರ ಮಾಡಬೇಕು ಅಂದ್ರೆ ಅದೊಂಥರ ನರಕ ಅಲ್ವಾ ಅಮ್ಮ? ಅಯ್ಯೋ ನನ್ನ ಕೂಸೆ, ಎಷ್ಟೆಲ್ಲ ಯೋಚಿಸುತ್ತದಲ್ಲಪ್ಪ ಎನಿಸಿತು. ಹಾಗಾದ್ರೆ ನೀನೇನ್ ಮಾಡ್ತೀಯಾ? ನಾನಂತೂ 30 ದಾಟಿದ ಮೇಲೆಯೇ ಮದುವೆಯಾಗೋದು. ಇನ್ನೊಂದು ಐಡಿಯಾ ಇದೆ, ಅದನ್ನ ಕೇಳಿದ್ರೆ ನೀನ್ ಹೆದ್ದೆ ಹೊಡ್ಕೊಂಡು ಸತ್ತೋಗ್ತೀಯಾ ಅಷ್ಟೇ. ನನಗೆ ನಾನು 40 ದಾಟಿದ ಮೇಲೆಯೇ ಮದುವೆಯಾಗೋಣ ಅಂತ ನನಗೆ ಆಸೆ ಇದೆ. ಆ ವಯಸ್ಸಿನಲ್ಲಿ ದೈಹಿಕ ಆಕರ್ಷಣೆ ಇಲ್ಲದೆ ಪರಿಶುದ್ಧ ಪ್ರೀತಿ ಸಿಗುತ್ತದೆ. ನಮ್ಮನ್ನ ಪ್ರೀತಿಸುವವರು ನಮ್ಮ ದೇಹವನ್ನ ಪ್ರೀತಿಸಲ್ಲ, ನಮ್ಮ ಮನಸ್ಸನ್ನ ಪ್ರೀತಿಸ್ತಾರೆ. ಹೊಂದಾಣಿಕೆ ಸುಲಭವಾಗುತ್ತದೆ. ಒಬ್ಬರಿಗೊಬ್ಬರು ಡಿಪೆಂಡ್ ಆಗಿರ್ತೀವಿ. ಚಿಕ್ಕ ಪುಟ್ಟದಕ್ಕೆಲ್ಲ ಮುನಿಸಿಕೊಳ್ಳುವ ಮನಸ್ಥಿತಿಯಿಂದ ಆಚೆ ಬಂದಿರ್ತೀವಿ. ಒಟ್ನಲ್ಲಿ 40 ದಾಟಿದ ಮೇಲಿನ ಪ್ರೀತಿಯಾಗಲಿ ಅಥವಾ ಮದುವೆಯೇ ಆಗಲಿ ಸಕ್ಸಸ್ ಆಗೋದು ಗ್ಯಾರಂಟಿ ಎಂದಳು ಸೈಕಾಲಜಿ ಓದುತ್ತಿರುವ ಮಗಳು. ನಾನು ನನ್ನ ಬಗ್ಗೆ ಹೇಳಿಬಿಡಲೆ ಅಂತ ಮಾತು ಬಾಯಿ ತುದಿಗೆ ಬಂತು. ಇನ್ನೇನು ಹೇಳಬೇಕು ಅಷ್ಟರಲ್ಲಿ ಅವಳೇ ಬಾಯಿ ತೆರೆದಳು.
ಆದರೇನು ಮಾಡೋದಮ್ಮ, 20 ದಾಟುತ್ತಿದ್ದಂತೆ ಎಲ್ಲ ಹೆಣ್ಣು ಮಕ್ಕಳಿಗೂ ತಮ್ಮದೇ ಮನೆಯ ಆಸೆ, ಸಂಸಾರದ ಆಸೆ ಬಂದು ಬಿಡುತ್ತದೆ. ನಮಗೋ ಕಣ್ಣಿಗೆ ಕಾಣುವ ಹುಡುಗರೆಲ್ಲರೂ ಆಕರ್ಷಕವಾಗಿಯೇ ಕಾಣಿಸುತ್ತಾರೆ. ನಾವೂ ಸಹ ಮದುವೆ ಬಗ್ಗೆ ಏನೇನೋ ಯೋಚಿಸಿದ್ದರೂ ಹುಡುಗರನ್ನು ನೋಡುವಾಗ ಕೇವಲ ಸಂಬಳ ಮತ್ತು ಸೌಂದರ್ಯದ ಆಧಾರದ ಮೇಲೆ ಆರಿಸಿಕೊಳ್ತೀವಿ. ಆಗ ನಾವು ನಂಬಿಕೊಂಡು ಬಂದಿದ್ದ ಸಿದ್ಧಾಂತ ಎಲ್ಲಿ ನಿದ್ದೆ ಒಡೆಯುತ್ತಿರುತ್ತದೋ ಗೊತ್ತಿಲ್ಲ. ಒಂದು ವೇಳೆ ಈ ಮದುವೆ ಕ್ಲಿಕ್ ಆದರೆ ನಮ್ಮ ಸಿದ್ಧಾಂತಗಳು ಶಾಶ್ವತವಾಗಿ ನಿದ್ರಿಸುತ್ತದೆ. ಒಂದು ವೇಳೆ ಈ ಮದುವೆ ಏನಾದರೂ ಏರುಪೇರಾದರೆ ತತ್ವ ಸಿದ್ಧಾಂತಗಳೆಲ್ಲ ಒಟ್ಟೊಟ್ಟಿಗೆ ಸಮಾಧಿ ಸೀಳಿ ಹೊರಬರುತ್ತವೆ. ಆಗ ನಮ್ಮ ದಾರಿ ನಾವು ಆಯ್ದುಕೊಳ್ಳಬಹುದು. ಆ ಆಯ್ಕೆಯಂತೂ ನಮಗೆ ಇದ್ದೇ ಇದೆ. ಆದರೆ 40 ದಾಟುವವರಿಗೂ ಮದುವೆ ಮಾಡಿಕೊಳ್ಳದೆ ಇರೋದು ಕಷ್ಟ ಅಮ್ಮ. ನಮ್ಮ ಸಮಾಜ ನಮ್ಮನ್ನ ಮದುವೆ ಆಗದೆ ಹಾಗೆ ಇರೋಕೆ ಬಿಡಲ್ಲ. ಅದಕ್ಕೆ ಕೈಗೆ ಸಿಕ್ಕ ಒಬ್ಬನನ್ನು ಕಟ್ಟಿಕೊಂಡು ಕಷ್ಟವೋ ಸುಖವೋ ಜೀವನ ಮಾಡಿಕೊಂಡಿದ್ದೋ ನಮಗೆ ಸೂಟಾಗುವ ಹುಡುಗ ಸಿಕ್ಕಾಗ ಇವನನ್ನ ಬಿಟ್ಟು ಅವನನ್ನ ಹಿಡ್ಕೊಂಡು ಬಿಡಬೇಕು ಅಂತ ಕಣ್ಣು ಹೊಡೆದಳು. ಏನೇನೋ ಯೋಚಿಸ್ತಾರಪ್ಪ ಈಗಿನ ಮಕ್ಕಳು ಅಂತ ಭಯವಾಯಿತು. ಇವಳಿಗೇನಾದರೂ ನನ್ನ ಮನದಲ್ಲಿ ಏನಿದೆ ಅಂತ ಗೊತ್ತಾಗಿದೆಯಾ? ಅದಕ್ಕೆ ನನಗೆ ಸಂಬಂಧಿಸಿದ ವಿಷಯಗಳನ್ನೇ ಆಗಿನಿಂದ ಹೇಳ್ತಿದ್ದಾಳೆ. ನನ್ನ ರಿಯಾಕ್ಷನ್ ಹೇಗಿರಬಹುದು ಅಂತ ಗಮನಿಸುತ್ತಿರಬಹುದಾ? ಅಯ್ಯೋ, ಇಷ್ಟು ಸಿಂಪಲ್ ವಿಷಯ ಗೊತ್ತಾಗದೆ ಆಗಿಂದ ನನ್ನ ಮುಖದಲ್ಲಿ ಯಾವ ಯಾವ ಭಾವನೆ ಮೂಡಿಸಿದೆನೋ ಏನೋ. ಪೆದ್ದಿ ಥರ ಇವಳ ಬಳಿ ಎಲ್ಲ ವಿಷಯ ಹೇಳ್ಕೊಂಡ್ಬಿಡ್ಬೇಕು ಅಂತಿದ್ನಲ್ಲ, ನನ್ನ ಬುದ್ಧಿಗಿಷ್ಟು ಅಂತ ಬೈಕೊಂಡು ಸರಿ ಟೀ ಕುಡಿ ಅಂತ ಹೊರಟೆ. ಅಯ್ಯೋ, ಟೀ ತಣ್ಣಗಾಗಿದೆಯಲ್ಲಮ್ಮ, ಬಿಸಿ ಮಾಡ್ಕೊಡ್ತೀಯಾ ಪ್ಲೀಸ್ ಎಂದಳು. ಸರಿ ಎಂದು ಲೋಟ ತಂದೆ. ಹಿಂದೆಯೇ ಬಂದಳು ಮಗಳು. ಯಾಕಾದರೂ ಬಂದಳು ಅಂತ ತುದಿಗಣ್ಣಿನಿಂದ ಗಮನಿಸಿದವಳಿಗೆ ಎದೆ ಪುಕಪಕ ಅನ್ನೋಕೆ ಶುರುವಾಯಿತು. ಅಮ್ಮ, ನಿನಗೆ ಹೀಗೆ ಯಾವತ್ತೂ ಅನ್ಸಿಲ್ವಾ? ಹೀಗೆ ಅಂದ್ರೆ ಹೇಗೆ? ಭಯದಿಂದಲೇ ಕೇಳಿದೆ. ಇವಳಿಗೆ ನನ್ನ ವಿಷಯ ಗೊತ್ತಾಗಿ ಬಿಟ್ಟಿದೆಯಾ? ಹೀಗೆ ಗೊತ್ತಾಗಿರಬಹುದು. ನನ್ನ ಮೊಬೈಲಿನಲ್ಲಿ ಮೆಸೇಜ್ ಏನಾದರೂ ನೋಡಿದಳಾ? ನಾನು ಮೆಸೇಜುಗಳನ್ನು ಹಾಗೆ ಬಿಡೋದೇ ಇಲ್ವಲ್ಲ, ತಕ್ಷಣವೇ ಡಿಲೀಟ್ ಮಾಡಿಬಿಡ್ತೀನಿ. ಅಥವಾ ನಾನು ಅವನಿಗೆ ಕಾಲ್ ಮಾಡಿದ್ದು ಕೇಳಿಸಿಕೊಂಡಳಾ? ಆದರೆ ನಾನು ಅವನಿಗೆ ಕಾಲ್ ಮಾಡಿಯೇ ಇಲ್ವಲ್ಲ ಇವಳು ಕೇಳಿಸಿಕೊಳ್ಳೋಕೆ. ಅಥವಾ ಇವಳು ಸೈಕಾಲಜಿ ಸ್ಟೂಡೆಂಟ್ ಆಗಿರೋದ್ರಿಂದ ನನ್ನ ಮುಖ ನೋಡಿದ್ರೇನೆ ನನ್ನ ಮನಸ್ಸಲ್ಲಿ ಇರೋದೆಲ್ಲ ನಾನು ಹೇಳದೇನೆ ಇವಳಿಗೆ ತಿಳಿದು ಹೋಗುತ್ತಾ? ದೇವರೇ, ಅವಳತ್ತ ತಿರುಗಲು ಭಯವಾಯಿತು. ಅದೇನಮ್ಮ, ನಾನು 40 ಮೇಲೆ ಮದುವೆಯಾದರೆ ಹೇಗಿರುತ್ತೆ? ಅಲ್ಲಿಯ ತನಕ ನೀನ್ ನನ್ನ ಬಿಡ್ತೀಯಾ ಅಥವಾ 25 ಆಗುತ್ತಿದ್ದ ಹಾಗೆ ಮೊಮ್ಮಗು ಕೊಡು ಅಂತ ದಂಬಾಲು ಬೀಳ್ತೀಯಾ ಅಂತ ಕೇಳಿದಳು. ಹಬ್ಬ, ಅಷ್ಟೇನಾ? ನನ್ನ ರಾಜಕುಮಾರಿಗೆ ಯಾವಾಗ ಮದುವೆ ಆಗ್ಬೇಕು ಅನ್ಸುತ್ತೋ ಆಗ್ಲೇ ಮದುವೆ ಆಗ್ಲಿ, ನಾನು ಯಾವುದಕ್ಕೂ ಬಲವಂತ ಮಾಡಲ್ಲ, ಸರಿನಾ ಎಂದೆ ಬಿಸಿಯಾದ ಟೀಯನ್ನು ಬೇರೆ ಲೋಟಕ್ಕೆ ಬಗ್ಗಿಸಿಕೊಡುತ್ತಾ. ನಾನೊಂದು ಪೆದ್ದು, ಇವಳಿಗೇನೂ ತಿಳಿದಿಲ್ಲ.
ಇವಳು ತನ್ನದೇ ಯೋಚನೆಯಲ್ಲಿದ್ದಾಳೆ ಎಂದು ನಿರಾಳವಾಗಿ ಉಸಿರಾಡಿದೆ. ಆದರೆ ಅಮ್ಮ, ಅಪ್ಪ ಒಪ್ಪಬೇಕಲ್ಲ. ಹೌದು, ಅದೊಂದು ತೊಂದರೆ ಇದೆ ನೋಡು. ನಿಮ್ಮಪ್ಪ ನಿನಗೆ ಮಾಸ್ಟರ್ಸ್ ಮಾಡೋಕ್ಕೂ ಬಿಡ್ತಾರೋ ಅಥವಾ ಅದಕ್ಕೂ ಮುಂಚೆ ಹುಡುಗನ್ನ ನೋಡಿ ನಿನ್ನ ಅವನಿಗೆ ಕಟ್ಟಿಬಿಡ್ತಾರೋ ಗೊತ್ತಿಲ್ಲ. ಅಲ್ಲ ಅಮ್ಮ, ಈ ಅಪ್ಪನ ಜೊತೆ ಅದು ಹೇಗೆ ಸಂಸಾರ ಮಾಡ್ಕೊಂಡಿದೀಯಾ? ಇವರನ್ನ ಬಿಟ್ಟು ಎಲ್ಲಿಗಾದರೂ ಹೊರಟು ಹೋಗ್ಬೇಕು ಅಂತ ನಿನಗೆ ಯಾವತ್ತೂ ಅನಿಸ್ಲಿಲ್ವಾ? ಮತ್ತೆ ಮನಸ್ಸಿನೊಳಗೆ ಸಂಶಯದ ಹುಳ ಬಿಟ್ಟ ಮಗಳು ನಾನೇನಾದರೂ ಹೇಳುವ ಮೊದಲೇ ಟೀ ಲೋಟ ತಗೊಂಡು ತನ್ನ ರೂಮಿಗೆ ಹೊರಟು ಹೋದಳು. ಯಾಕೋ ಮಗಳಿಗೆ ನನ್ನ ಮೇಲೆ ಸಂಶಯ ಬಂದಿರುವ ಹಾಗಿದೆ. ನನ್ನ ಹುಷಾರಿನಲ್ಲಿ ನಾನಿರಬೇಕು ಅಂದ್ಕೊಂಡೆ. ಯಜಮಾನರಿಗಾಗಿ ಕಾಯುತ್ತಾ ಕೂತಾಗ ಏನೇನೋ ಆಲೋಚನೆಗಳು ಬಂದವು. ಒಂದು ವೇಳೆ ಆ ಹುಡುಗನೂ ನನ್ನನ್ನು ಪ್ರೀತಿಸುತ್ತಿದ್ದೋ ನನ್ನ ಜೊತೆ ಬಾ ಎಂದು ಬಿಟ್ಟರೆ ಏನು ಮಾಡಲಿ? ಅವನ ಹಿಂದೆ ಹೊರಟು ಹೋಗಲ್ಲ? ಯಾವ ಧೈರ್ಯದ ಮೇಲೆ ಹೋಗಲಿ? ಆಮೇಲೆ ಅವನು ನಡು ನೀರಲ್ಲಿ ಕೈಬಿಟ್ಟರೆ ಏನು ಮಾಡಲಿ? ಮತ್ತೆ ಯಾವ ಮುಖ ಹೊತ್ತುಕೊಂಡು ಇಲ್ಲಿಗೆ ಬರಲಿ? ನಾನು ಹಾಗೆ ಹೊರಟು ಹೋದರೆ ನನ್ನ ಮಕ್ಕಳ ಕತೆ ಏನು? ತ್ರಿಷಾಳನ್ನು ಯಾರು ಮದುವೆಯಾಗ್ತಾರೆ? ಅಥವಾ ಇವರಪ್ಪ ಹೇಗೋ ಮಾಡಿ ಮಗಳ ಮದುವೆ ಮಾಡಿದರೋ ನನ್ನ ಒಬ್ಬಳೇ ಮಗಳ ಮದುವೆಗೆ ನಾನು ಬರಲಾಗುತ್ತದಾ? ನನ್ನ ಮುದ್ದಿನ ಮಗಳ ಮದುವೆ ನೋಡದೆ ನಾನು ಹೇಗಿರಲಿ? ನನ್ನ ಮಗ ಶಾಶ್ವತವಾಗಿ ನನ್ನಿಂದ ದೂರವಾಗ್ತಾನೆ. ಆಮೇಲೆ ನಾನು ಸತ್ತಾಗ ನನಗೆ ಕೊಳ್ಳು ಇಡೋರು ಯಾರು? ನಾನು ಹೆಚ್ಚು ಓದಿಯೂ ಇಲ್ಲ, ತಿಳುವಳಿಕೆ ಮೊದಲೇ ಇಲ್ಲ. ಯಾರನ್ನೋ ನಂಬಿ ಹೊರಗೆ ಕಾಲಿಡುವ ಮೊದಲು ನನ್ನ ಜೀವನದ ಬಂದೋಬಸ್ತ್ ನಾನು ಮಾಡಿಕೊಂಡಿರಬೇಕು ಅಲ್ವಾ? ಮದುವೆಯಾದ ಹೊಸದರಲ್ಲಿ ನನಗೆ ಇವರನ್ನು ಬಿಟ್ಟು ಎಲ್ಲಾದರೂ ಓಡಿ ಹೋಗುವ ಐಡಿಯಾ ಎಷ್ಟು ಬಾರಿ ಬಂದಿರಲಿಲ್ಲ. ಯಾವುದಕ್ಕೂ ಹೊಂದಿಕೊಳ್ಳದ ಇವರ ಗುಣದಿಂದ ನಾನು ನಿಜಕ್ಕೂ ಬೇಸತ್ತು ಹೋಗಿದ್ದೆ. ಯಾಕಾದರೂ ಮದುವೆಯಾದೆನೋ ಅಂತ ಹಗಲಿರಲು ಪರಿತಪಿಸುತ್ತಿದ್ದೆ. ಒಂದೊಂದು ಬಾರಿ ಒಂದೊಂದು ರೀತಿ ಆಡುವ ಇವರ ಗುಣದಿಂದ ಅದೆಷ್ಟು ಬಾರಿ ಸಾಯುವ ನಿರ್ಧಾರವನ್ನು ಸಹ ಮಾಡಿರಲಿಲ್ಲ ನಾನು. ಮದುವೆಯಾಗಿ ಆ ಮನೆಗೆ ಬಂದವಳು ನಾನು. ಹಾಗಾಗಿ ನಾನೇ ಹೊಂದಿಕೊಳ್ಳಬೇಕು ಅಂತ ಅತ್ತೆ ಒಂದೆರಡು ಸಲ ಸೂಕ್ಷ್ಮವಾಗಿ ಹೇಳಿದ ಮೇಲೆ ನನ್ನ ಪರವಾಗಿ ಇಲ್ಲಿ ಯಾರೂ ಇಲ್ಲ, ನನಗೆ ನಾನೇ ಎಲ್ಲ ಅಂತ ಮನಸ್ಸು ಗಟ್ಟಿ ಮಾಡಿಕೊಂಡು ಮಕ್ಕಳಿಗಾಗಿ ಏನೇ ಬಂದರೂ ಎದುರಿಸಿ ಬದುಕಿ ನಿಲ್ಲುವ ಧೈರ್ಯ ಮಾಡಿದ್ದೆ. ಈ ನನ್ನ ಯಜಮಾನರು ಸ್ವಭಾವತಃ ಪುಕ್ಕಲರು. ಆದರೆ ಬೇರೆಯವರ ಮೇಲೆ ಇರುವ ಕೋಪವನ್ನೆಲ್ಲ ನನ್ನ ಮೇಲೆ ತೋರಿಸುತ್ತಿದ್ದರು. ಅವರ ಮೇಲೆ ತೋರಿಸಲು ಧೈರ್ಯವಿಲ್ಲವಲ್ಲ. ಕೋಪ ಇಲ್ಲದಿದ್ದರೆ ನನ್ನನ್ನು ಚೆನ್ನಾಗಿಯೇ ಕಾಣುತ್ತಿದ್ದರಾದರೂ ಕೋಪ ಬಂದಾಗ ಮಾತ್ರ ಇವರ ಮನದೊಳಗಿನ ವಿಷಯವೆಲ್ಲ ಆಚೆ ಬಂದು ಸ್ವಾಭಿಮಾನಿಯಾದ ನನಗೆ ಅದನ್ನು ಸಹಿಸುವುದೇ ಕಷ್ಟವಾಗುತ್ತಿತ್ತು. ಅಲ್ಲದೆ ಬೈಯೋದೆಲ್ಲ ಬೈದು ನಂತರ ನನ್ನ ಬಳಿ ಬಂದು ಏನೂ ನಡೆದೇ ಇಲ್ಲ ಎನ್ನುವಂತೆ ನಗುನಗುತ್ತಾ ಮಾತನಾಡಿದಾಗ ನನಗೆ ತುಂಬಾ ಹಿಂಸೆಯಾಗುತ್ತಿತ್ತು. ಅತ್ತ ಬೈದರೆಂದು ಕೋಪ ತೋರಿಸಲು ಆಗದೆ, ಇತ್ತ ನಗಲೂ ಆಗದೆ ಯಮಯಾತನೆ ಅನುಭವಿಸುತ್ತಿದ್ದೆ.
ಒಂದೋ ಈ ಮನುಷ್ಯ ಯಾವಾಗಲೂ ಕೋಪ ತೋರಿಸಬೇಕು ಅಥವಾ ನಗುನಗುತ್ತಾ ಚೆನ್ನಾಗಿರಬೇಕು. ಈ ಎರಡೂ ರೀತಿಯ ಸ್ವಭಾವಕ್ಕೆ ಹೊಂದಿಕೊಳ್ಳೋದು ಬಹಳ ಕಷ್ಟ ಅನಿಸುತ್ತಿತ್ತು ನನಗೆ. ಚೆನ್ನಾಗಿಯೇ ಇರ್ತಾರೆ, ಯಾವಾಗ ಕೋಪಿಸಿಕೊಳ್ತಾರೋ ಅಂತ ಒಮ್ಮೆ ಭಯವಾದರೆ ಇವರ ಕೈಲಿ ಬೈಸಿಕೊಂಡು ಮನಸ್ಸು ಹಾಳು ಮಾಡಿಕೊಂಡು ಕುಳಿತಿರುವ ನನ್ನ ಬಳಿ ಬಂದು ಹೊರಗೆ ಹೋಗೋಣ ಬಾ ಅಂತ ಯಾವಾಗ ಕರೀತಾರೋ ಅಂತ ಮತ್ತೊಮ್ಮೆ ಆತಂಕವಾಗುತ್ತಿತ್ತು. ಹೇಗೋ ಇಷ್ಟು ವರ್ಷ ಹೊಂದಿಕೊಂಡು ನನ್ನ ಹಣೆಬರಹವೇ ಇಷ್ಟು ಅಂತ ಬದುಕಿಬಿಟ್ಟೆ. ಯಾಕೋ ಈಗ ಈ ಹುಡುಗನ ಪರಿಚಯ ಆದಾಗಿನಿಂದ ಇವರ ಜೊತೆಗಿನ ಬದುಕು ಸಾಧ್ಯವೇ ಇಲ್ಲ ಅಂತ ಅನಿಸ್ತಾ ಇದೆ. ಇದು ಮನಸ್ಸಿನ ಆತುರದ ನಿರ್ಧಾರ ಇರಬಹುದಾ? ಸಂಜೆ ಯಜಮಾನರು ಬರುವಷ್ಟರಲ್ಲಿ ಆ ಹುಡುಗನ ಮೆಸೇಜು ಬಂತು. ಶುಭ ಸಂಜೆ ಮೇಡಮ್ ಅಂತ. ಮೇಡಮ್ ಅಲ್ಲ, ಶ್ಯಾಮ್ಲಾ ಅಂತ ಕರೆಯಿರಿ. ಅಂದಹಾಗೆ ನಿಮ್ಮ ಹೆಸರೇನು? ಅಲ್ಲಿ ಖಾಲಿ ಮೆಸೇಜ್ ಬಂದಿತ್ತು. ಅಲ್ಲಿ ನಿಮ್ಮ ಹೆಸರನ್ನ ನಾನು ಏನು ಅಂತ ಸೇವ್ ಮಾಡಿಕೊಳ್ಳಲಿ? ಅದಕ್ಕಾದರೂ ಹೇಳಿ. ನನ್ನ ಹೆಸರು ಏನಿದ್ದರೂ ನೀವದನ್ನ ಸೇವ್ ಮಾಡಿಕೊಳ್ಳೋಕೆ ಆಗುತ್ತಾ ಮೇಡಮ್? ನೀವು ರೂಪಾ ಅಂತಾನೆ ಸೇವ್ ಮಾಡ್ಕೊಳ್ಳಿ ಅಂತ ಕಳಿಸಿದ. ಇವನ್ ಯಾರೋ ನನ್ನನ್ನ ಸಿಕ್ಕಾಪಟ್ಟೆ ಆಟವಾಡಿಸ್ತಾ ಇದ್ದಾನೆ, ಬಿಡಬಾರದು ಇವನನ್ನ ಅಂದ್ಕೊಂಡೆ. ರಾತ್ರಿ ನಾನೇ ಮೊದಲು ಶುಭರಾತ್ರಿ ಅಂತ ಮೆಸೇಜ್ ಮಾಡಿದೆ. ಬರೇ ಆಶ್ಚರ್ಯ ಸೂಚಕ ಚಿಹ್ನೆ ರಿಪ್ಲೈ ಆಗಿ ಬಂದಿತ್ತು. ಇವರೇ, ನಾನು ನಿಮ್ಮ ಜೊತೆ ಮಾತನಾಡಬಹುದಾ ಕೇಳಿದೆ. ಮಾತನಾಡ್ತಾನೆ ಇದ್ದೀರಲ್ಲ ಶ್ಯಾಮ್ಲಾ. ಹೀಗಲ್ಲ, ಕಾಲ್ ಮಾಡಬಹುದಾ? ಕಾಲ್ ಮಾಡಿ ಮಾಡಿ, ನೋ ಪ್ರಾಬ್ಲಮ್ ಎಂದ ಆತ. ಸರಿ, ನಾಳೆ ಮಾಡ್ತೀನಿ, ಕಾಯ್ತಾ ಇರಿ ಅಂತ ಕಳಿಸಲು ನೋಡ್ತೀನಿ. ಮೆಸೇಜ್ ಹೋಗ್ತಿಲ್ಲ. ನೆಟ್ವರ್ಕ್ ಸಡನ್ನಾಗಿ ಹೊರಟು ಹೋಗಿತ್ತು. ಈಗ ಮೆಸೇಜ್ ಹೋಗ್ತಿಲ್ಲ, ಏನ್ ಮಾಡೋದು? 2 ನಿಮಿಷ ಕಾದ ಅವನು, ನೀವೇ ಕಾಲ್ ಮಾಡ್ತೀರಾ ಅಥವಾ ನಾನ್ ಮಾಡ್ಲಾ ಅಂತ ಕಳಿಸಿದ. ಅಯ್ಯೋ, ಮೆಸೇಜ್ ರಿಸೀವ್ ಆಗ್ತಿದೆ, ಆದರೆ ಹೋಗ್ತಿಲ್ಲ. ಫ್ಲೈಟ್ ಮೋಡ್ಗೆ ಹಾಕಿದೆ, ರೀಸ್ಟಾರ್ಟ್ ಮಾಡಿದ್ದೆ, ಏನು ಮಾಡಿದರೋ ಮೆಸೇಜ್ ಹೋಗ್ತಿಲ್ಲ, ಆದರೆ ಬರುತ್ತಿವೆ. ಅಯ್ಯೋ, ಈಗವನು ಕಾಲ್ ಮಾಡಿಬಿಟ್ಟರೇನು ಗತಿ ಅಂತ ಭಯವಾಯಿತು. ಯಜಮಾನರು ಆರಾಮಾಗಿ ಕಾಲು ಚಾಚಿಕೊಂಡು ಹಾಲಿನಲ್ಲಿ ಕೂತು ಟಿವಿ ನೋಡ್ತಿದ್ದಾರೆ. ಮೊಬೈಲ್ ಹೊಡ್ಕೊಂಡ್ರೆ ಸುಮ್ಮನಿರ್ತಾರಾ? ಓಡಿ ಬಂದು ಕಿತ್ಕೋತಾರೆ. ಆ ಕಡೆಯಿಂದ ಅವನು ಮಾತಾಡ್ಬಿಟ್ರೆ ಅವರು ನನ್ನ ಜೀವ ಸಹಿತ ಉಳಿಸ್ತಾರಾ? ಯಾಕ್ರಿ, ಕರೆನ್ಸಿ ಇಲ್ವೇನ್ರಿ? ಅವನಿಂದ ಬರ್ತಾನೇ ಇದೆ ಮೆಸೇಜು. ಏನ್ ಮಾಡ್ಲಿ ಯೋಚಿಸಿ ಮೊದಲು ಮೊಬೈಲನ್ನು ಸೈಲೆಂಟ್ ಮಾಡಿಬಿಟ್ಟೆ. ಅಕಸ್ಮಾತ್ ಅವನು ಕಾಲ್ ಮಾಡಿದ್ರೂ ಯಜಮಾನರಿಗೆ ತಿಳಿಯದೇ ಇರಲಿ ಅಂತ. ನಾನೇ ಮಾಡ್ತೀನಿ ಹೇಳ್ರಿ. ಬೇಡಪ್ಪ, ಮಾಡ್ಬೇಡಪ್ಪ ಬೇಡಿಕೊಳ್ಳುತ್ತಲೇ ಇದ್ದೆ. ಕಾಲ್ ಮಾಡ್ತೀನಿ ಅಂತ ಹೇಳಿ ನಿದ್ದೆ ಮಾಡ್ಬಿಟ್ರಿ ಅನ್ಸುತ್ತೆ. ಪರವಾಗಿಲ್ಲ, ಗುಡ್ ನೈಟ್ ಶ್ಯಾಮ್ಲಾ ಅಂತ ಕಳಿಸಿದ. ಆ ಮೆಸೇಜ್ ನೋಡಿ ನಿಜಕ್ಕೂ ಅತ್ತು ಬಿಟ್ಟೆ. ಯಾಕಂತೀರಾ? ನಾನು ಬಾಯಿ ಬಿಟ್ಟು ಹೇಳದೆ ಈ ಹುಡುಗ ನನ್ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾನಲ್ವಾ ಅಂತ ಕಣ್ತುಂಬಿ ಬಂತು.
ಅಯ್ಯೋ, ಈ ಹುಡುಗ 20 ವರ್ಷ ಮುಂಚೆ ಸಿಕ್ಕಿದ್ರೆ ಅಂತ ಮನಸ್ಸು ಅಂದುಕೊಂಡಿತು. ಏನ್ ಮಾಡೋದು, ಎಲ್ಲದಕ್ಕೂ ಪಡ್ಕೊಂಡು ಬಂದಿರಬೇಕಲ್ಲ ಅಂತ ಬುದ್ಧಿ ಸಮಾಧಾನ ಮಾಡಿತು. ಮೆಸೇಜ್ಗಳನ್ನು ಡಿಲೀಟ್ ಮಾಡಿ ಮೊಬೈಲನ್ನು ತೆಗೆದಿಟ್ಟೆ. ಯಾವುದೋ ಕೆಲಸದಲ್ಲಿ ಮುಳುಗಿದ್ದ ನನ್ನನ್ನು ಯಜಮಾನರ ಕರೆ ಎಚ್ಚರಿಸಿತು. ಶ್ಯಾಮ್ಲಾ, ಶ್ಯಾಮ್ಲಾ ಅಂತ ಒಂದೇ ಸಮನೆ ಕರೆಯುತ್ತಿದ್ದರು ಯಜಮಾನರು. ಏನೆಂದು ಹೊರಗಿಣುಕಿ ನೋಡಿದೆ. ನಿನ್ನ ಮೊಬೈಲೆಲ್ಲಿ ಕೇಳಿದರು. ತಲೆ ಗಿರ್ರೆಂದಿತು. ಯಾಕಪ್ಪ ಮೊಬೈಲ್ ಕೇಳಿದ್ದಾರೆ? ಈ ಹಾಳಾದ ಮೆಸೇಜುಗಳನ್ನು ಅಳಿಸಿದರೋ ಅದೆಲ್ಲಾದರೂ ಬೇರೆ ಕಡೆ ಸೇವ್ ಆಗಿದ್ದೋ ಇವರಿಗೆ ಸಿಕ್ಕುಬಿಟ್ಟರೆ ಏನು ಮಾಡಲಿ ಅಂತ ಅರಿಯದ ಭಯ ಕಾಡಿತು. ಇಷ್ಟಕ್ಕೂ ಇವರಿಗೆ ಯಾಕೆ ನನ್ನ ಮೊಬೈಲ್? ಯಾಕ್ರಿ, ಯಾರಿಗಾದರೂ ಕಾಲ್ ಮಾಡಬೇಕಿತ್ತಾ ಕೇಳಿದೆ. ನಿನಗ್ಯಾಕೆ ಅದೆಲ್ಲ? ಸುಮ್ಮನೆ ನಿನ್ನ ಮೊಬೈಲ್ ಕೊಡು ಅಂದರೆ ಕೊಡಬೇಕು. ಆದದ್ದಾಗಲಿ ಅಂತ ನಡುಗುವ ಕೈಗಳಿಂದ ಮೊಬೈಲ್ ತೆಗೆದುಕೊಂಡು ಹೋಗಿ ಅವರಿಗೆ ಕೊಟ್ಟೆ. ಅವರು ಫೋನ್ ನೋಡಿದವರು ನನಗೆ ತೋರಿಸುತ್ತಾ, ನೋಡಿಲ್ಲಿ ಯಾರು ಕಾಲ್ ಮಾಡಿದ್ದಾರೆ ಅಂತ ಎಂದರು. ನನಗೆ ಹೃದಯ ಬಾಯಿಗೆ ಬಂತು. ಇಷ್ಟಕ್ಕೂ ಕಾಲ್ ಮಾಡಿದವರು ಯಾರು? ಒಂದು ವೇಳೆ ಅಪರಿಚಿತ ಕಾಲ್ ಬಂದಿದ್ದರೆ ಶ್ಯಾಮಲಾ ಗತಿಯೇನೋ? ಪ್ಯಾರೆ ಮೋಹನನಿಂದ ಶ್ಯಾಮಲಾ ಹೇಗೆ ತಪ್ಪಿಸಿಕೊಳ್ಳುತ್ತಾಳೆ? ಇಷ್ಟಕ್ಕೂ ಶ್ಯಾಮಲಾ ಮಾಡುತ್ತಿರುವುದು ಸರಿಯಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಭಾಗ 5 ಮುಂದುವರಿಯುತ್ತದೆ. ಭಾಗ 5ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.